ಈಶ್ವರ್ ಖಂಡ್ರೆ ಅವರು ಇರುವಂತದ್ದು. ಸರ್, ಈಗ ಮತ ಕಳುವು ಸಂಬಂಧಪಟ್ಟಂತೆ ಗಂಭೀರ ಆರೋಪ ದಾಖಲೆ ಬಿಡುಗಡೆ ಮಾಡಿರುವಂತದ್ದು, ಇದನ್ನ ಲಾಜಿಕ್ ಎಂಡಿಗೆ ಹೆಂಗ್ ತಗೊಂಡು ಹೋಗ್ತೀರಾ?
ನೋಡಿ, ಭಾರತೀಯ ಜನತಾ ಪಕ್ಷ ವಿಶೇಷವಾಗಿ ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ರಾಹುಲ್ ಗಾಂಧೀಜಿಯವರು ಭಾರತ್ ಜೋಡೋ ಯಾತ್ರೆ ಆದ ಮೇಲೆ ಅವರು ಅಧಿಕಾರಕ್ಕೆ ಬರೋದಿಲ್ಲ ಅಂತ ತಿಳಿದುಕೊಂಡು ಷಡ್ಯಂತ್ರ ಮಾಡಿ ಚುನಾವಣೆ ಆಯೋಗವನ್ನು ಉಪಯೋಗ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಸೇರಿ ಮತಗಳ್ಳತನ ಮಾಡಿ ಇವತ್ತು ಹಿಂಬಾಗಿಲಿನಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ರಾಹುಲ್ ಗಾಂಧೀಜಿಯವರು ಬಹಳ ಸ್ಪಷ್ಟವಾಗಿ ದಾಖಲೆಗಳ ಸಮೇತ ಇವತ್ತು ಇವರು ಯಾವ ರೀತಿಯಲ್ಲಿ ಇದೇ ಒಂದು ಮಾಧವಪುರದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನು ಅವರು ಒಂದು ಮನೆಯಲ್ಲಿ ನೂರಾರು ಮತದಾರರನ್ನು ಸೇರಿಸ್ಬಿಟ್ಟಿದ್ದಾರೆ. ಆ ಮತದಾರರ ಪಟ್ಟಿಯಲ್ಲಿ ಅವ್ರ ತಂದೆ ಹೆಸರಿಲ್ಲ. ಇವತ್ತು ಅವರ ಫೋಟೋ ಚಿಕ್ಕದಾಗಿಕ್ಕೆ ಗೊತ್ತಾಗದ ರೀತಿಯಲ್ಲಿ ಮಾಡಿದಂಥದ್ದು ದಾಖಲೆಗಳ ಮುಖಾಂತರ ಇವತ್ತು ರಾಹುಲ್ ಗಾಂಧಿಯವರು ಅದನ್ನು ಬಿಡುಗಡೆ ಮಾಡಿದ್ದಾರೆ.
ಬಟ್ ಚುನಾವಣಾ ಆಯೋಗ ಒಂದು ಪ್ರಶ್ನೆಯನ್ನ ಕೇಳಿರುವಂತದ್ದು, ಮತಗಳ್ಳತನ ಆಗಿಲ್ಲ, ಆಗಿದ್ರೆ ನೀವು ದುಡಿ ಒಂದು ಒಂದು ಒಂದು
ಚುನಾವಣಾ ಆಯೋಗನೇ ಶಾಮೀಲಾಗಿದೆ. ಅವರು ಶಾಮೀಲಾಗಿದ್ಮೇಲೆ ಅವರು ಆ ಸುಳ್ಳನ್ನು ಮರೆಮಾಚಲು ಈ ರೀತಿಯ ನಾಟಕ ಆಡ್ತಾ ಇದ್ದಾರೆ.
ಓಕೆ
ಸತ್ಯ ಹೊರಗೆ ಬರ್ತದೆ, ಸತ್ಯಮೇವ ಜಯತೆ.
ಸರ್, ಅಂತಿಮವಾಗಿ ಇವಾಗ
ಯಾವ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು ಬ್ರಿಟಿಷರ ವಿರುದ್ಧ, ಅದೇ ರೀತಿಯಲ್ಲಿ ರಾಹುಲ್ ಗಾಂಧಿಯವರು ಸತ್ಯ, ಅಹಿಂಸೆ, ಶಾಂತಿಯ ಒಂದು ವಿಚಾರವನ್ನು ಇಟ್ಟುಕೊಂಡು ಹೋರಾಟ ಮಾಡಿ ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಮತ್ತೆ ಇವತ್ತು ಈ ದೇಶವನ್ನು ಉಳಿಸಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ.
ಈ ಕಾನೂನು ಹೋರಾಟ ಮಾಡ್ತೀರಾ ಸರ್ ನೀವು?
ದೇಶದ ಜನ ಅವ್ರ ಜೊತೆಯಲ್ಲಿದ್ದೀವಿ, ಎಲ್ಲ ರೀತಿಯ ಹೋರಾಟಗಳು ಮಾಡ್ತಾರೆ.
ಕಾನೂನು ಹೋರಾಟ ಮಾಡ್ತೀರಾ ಸರ್ ತಾವು? ಬಿಜೆಪಿ ಒಂದು ಪ್ರಶ್ನೆ, ಒಂದು ವೇಳೆ ಆತ ಮತ ಕಳ್ಳತನ ಮಾಡುವ ಆಗಿದ್ದಿದ್ರೆ ಕಾಂಗ್ರೆಸ್ ಹೇಗೆ 136 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ತು?
ನೋಡಿ, ಚುನಾವಣೆ ಆಯೋಗ ಅವರು ದುರುಪಯೋಗ ಮಾಡ್ತಾ ಇದ್ದಾರೆ. ಇವತ್ತು ಯಾವಾಗ ಲೋಕಸಭೆಯಲ್ಲಿ ಮಾಡಿದ್ದಾರೆ, ಇದು ದಾಖಲೆನೇ ಇದೆ ಅಲ್ಲ, ದಾಖಲೆ ಸಮೇತ ನಾವು
ಓಕೆ, ಅಲ್ಲ ವಿಧಾನಸಭೆಯಲ್ಲಿ ಕೂಡ ಮಾಡ್ಬೋದಾಗಿತ್ತಲ್ಲ ಒಂದು ವೇಳೆ ಮಾಡಂಗಿದ್ದಿದ್ರೆ ಅಂತ ಪ್ರಶ್ನೆ ಬಿಜೆಪಿಯಿಂದ ಕೇಳ್ಬರ್ತದೆ.
ಅವರಿಗೆ ಇನ್ನೂ ಅವಾಗ ನಿರೀಕ್ಷೆ ಇದ್ದಿಲ್ಲ ವಿಧಾನಸಭೆಯಲ್ಲಿ ಅವ್ರು ಸೋಲ್ತಾರೆ ಅಂತ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.